ನಮಸ್ಕಾರ ಗೈಸ್, ಎಲ್ಲರಿಗೂ ಸ್ವಾಗತ ನಮ್ಮ ಹಳ್ಳಿ ಚಾನಲ್ಗೆ. ಇದು ನೋಡ್ರಿ, ನಮ್ಮದು ಒಂದು ಎಕರೆ ಇರ್ತಕ್ಕಂಥ ಹೊಲ. ಈ ಹೊಲದಲ್ಲಿ ನಾವು ಬೆಳೆದಿರೋದು ಮೆಕ್ಕೆಜೋಳ ಬೆಳೆದೀವಿ. ಮೆಕ್ಕೆಜೋಳನ ಮುರಿತಾ ಇದ್ದೀವಿ.
ಹ್ಞೂ.
ಅರ್ಧ ಹೊಲ ಮುರಿದಿದ್ದೀವಿ, ಇನ್ನು ಅರ್ಧ ಹೊಲ ಮುರಿಯೋದಿದೆ. ಇವತ್ತು ಬಂದು ಮುರಿತೀವಿ. ಸೊ ಈ ವಿಡಿಯೋ ನೀವು ಸ್ವಲ್ಪ ಒಂದು ದಿನ ಡಿಲೇ ಆಗಿ ನೋಡ್ಬೋದು, ಅಥವಾ ರೆಗ್ಯುಲರ್ ಅವತ್ತಿನ ದಿನದ ಅವತ್ತೇ ವಿಡಿಯೋ ನೋಡ್ಬೋದು. ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ.
ವಿಡಿಯೋ ಮಾಡ್ಕೊಂತಾನೆ ಎಲ್ಲ.
ಇದು ನೋಡ್ರಿ, ಮೆಕ್ಕೆಜೋಳನ ನಾವು ಮುರಿತಾ ಇದ್ದೀವಿ. ಇವಾಗ ಬ್ಯಾಸ್ಗೆ ಆಗ್ತಾ ಬಂತಲ್ಲ, ಸೊ ಬ್ಯಾಸ್ಗೆಗೆ ದನಗಳಿಗೆ ಹುಲ್ಲು ಹಾಕಕ್ಕೆ ಬೇಕಾಗುತ್ತೆ. ಹುಲ್ಲನ್ನ ಏನು ಮಾಡೋದು, ಒಣಗಿರ್ತೈತಲ್ಲ, ಅದಕ್ಕೋಸ್ಕರ ನಾವು ನಮ್ಮ ಹೊಲದಲ್ಲಿ ಬಲ್ದು ಬೆಳೆದಿರ್ತಕ್ಕಂಥ ಹುಲ್ಲು, ಜೋಳ ಸಂ ಜೋಳ ಸೊಪ್ಪಿ ಇದನ್ನೆಲ್ಲ ಒಂದೇ ಸವನಾಗಿ ಕೊಯ್ಕೊಂತ ಬರ್ತೀವಿ. ನಾನು ನಮ್ಮಪ್ಪ ಇಬ್ಬಳಾರ ಬಂದಿದ್ದೀವಿ ಕೊಯ್ಯೋಕೆ. ಇದನ್ನು ಕೊಯ್ದುಬಿಟ್ಟು ದುಂಡುಗಿಡ್ತೀವಿ. ಒಂದು ಎರಡು ದಿನ ಒಣಗ್ತೈತೆ ಬಿಸಿಲಿಗೆ. ಒಣಗಿದ್ದಾದ್ಮೇಲೆ ನಾವೇನು ಮಾಡ್ತೀವಿ, ಎಲ್ಲದನ್ನು ಗುಂಪಿ ಏರ್ಕ್ಯಂಡು ಬಂದುಬಿಟ್ಟು ಒಂದು ಜಾಗದಲ್ಲಿ ಬಣವೆ ಹಾಕ್ತೀವಿ.
ಇದು ಮಾಡ್
ಬಣವೆ ಹಾಕ್ಬಿಟ್ಟು ಬ್ಯಾಸ್ಗೆಗೆ ಅದನ್ನು ಏನು ಮಾಡ್ತೀವಿ, ಆ ದನಗಳಿಗೆ ಅದನ್ನು ಹಾಕ್ತೀವಿ.
ಹ್ಞೂ.
ಬ್ಯಾಸ್ಗೆಗೆ ಇರ್ಕೊಂಬಂದ್ಬಿಟ್ಟು, ಇರ್ಕೊಂಡಂದರೆ ಅದನ್ನು ತಗೊಂಬಂದ್ಬಿಟ್ಟು ಹಾಕ್ತೀವಿ ದನಗಳಿಗೆ. ನೋಡಿರಿ ಪದ್ಯ ನೋಡ್ತಾ ಇದ್ದೀರಿ ನೋಡಿರಿ, ಇಲ್ಲಿ ನಮ್ಮಪ್ಪ ಈ ರೀತಿ ಕೊಯ್ತೈತಿ, ನಾನು ಅದೇ ರೀತಿ ಕೊಯ್ತೀನಿ. ಜೊತೆಗೆ ಇಬ್ಬರು ಕಲ್ತು ಕೊಯ್ತೀವಿ. ಇದೇನು ದೊಡ್ಡ ಚಾನಲ್ ಅಲ್ಲ ನಮ್ಮದು, ಒಂದು ಮೀಡಿಯಮ್ ಸಣ್ಣ ಚಾನಲ್. ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ಬೇಕಷ್ಟೇ, ಇನ್ನೇನಿಲ್ಲ. ರೆಗ್ಯುಲರಾಗಿ ಯಾವ್ಯಾವ ರೀತಿ ಹೆಂಗೆ ಹೆಂಗೆ ಕಟ್ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ, ಈ ಸೊಪ್ಪಿನ ಹೆಂಗೆ ಬಣವೆ ಹಾಕ್ತೀವಿ, ಯಾವ ರೀತಿ ನಮ್ಮ ದನಗಳು ಅದಾವೆ ಅವನ್ನೆಲ್ಲ ನಿಮಗೆ ತೋರಿಸ್ತೀನಂತೆ. ಇದು ಒಂದೇ ವೀಡಿಯೋದಾಗ ತೋರ್ಸೋಕ್ಕಾಗೋದಿಲ್ಲ, ಟ್ರೈ ಮಾಡ್ತೀನಿ ಆದರೂ ತೋರಿಸ್ಲಿಕ್ಕೆ ಇದು ಒಂದೇ ವೀಡಿಯೋದಲ್ಲಿ. ಸೊ ದಯಮಾಡಿ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದಾರಲ್ಲ, ಇದು ಒಂದು ಒಂದು ಎಕರೆ ಐತಿ. ಒಂದು ಎಕರೆ ಈ ರೀತಿ ಕೊಯ್ಕೊಂಡು ಬರ್ತಿದ್ದೀವಿ. ಬೆಳಗ್ಗೆ ಅಷ್ಟೇ ಕೊಯ್ಯೋಕ್ಕಾಗೋದು, ಸಾಯಂಕಾಲ ಎಲ್ಲ ಕೊಯ್ಯೋಕ್ಕಾಗೋದಿಲ್ಲ. ಸೊ ಬಿಸಿಲಿರುತ್ತೆ, ಅದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ.